ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ತಾಯಿ ಮಂಚಾಲಮ್ಮ, ತಾಯಿ ಮಾರಿಕಾಂಬ ಹಾಗೂ ನನ್ನ ಆರಾಧ್ಯರನ್ನು ಸ್ಮರಣೆ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ರಾಯರ ಅನುಗ್ರಹ ಇರಲಿ ಅಂತ ಇವತ್ತಿನ ವಿಡಿಯೋವನ್ನು ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ರಾಯರ ಮಂತ್ರಾಕ್ಷತೆಯ ಅದ್ಭುತವಾದಂತಹ ಪವಾಡವನ್ನು ನಿಮ್ಮ ಮುಂದೆ ತಂದಿದ್ದೀನಿ. ನನ್ನ ಸಬ್ಸ್ಕ್ರೈಬರು ನನ್ನ ಲೈವಲ್ಲಿ ಜಾಯಿನ್ ಆಗ್ತಾರೆ, ನನಗೆ ಆಗಾಗ ಮೆಸೇಜ್ ಹಾಕ್ತಾ ಇರುವಂಥ ಒಂದು ಹೆಣ್ಣು ಮಗಳು ಲೈವಲ್ಲಿ ಹೇಳ್ತಾಳೆ, ಅಮ್ಮ ನನ್ನ ತಂದೆಯವರಿಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ ಅಂತ. ಸರಿ, ಹಾಗೆ ನಾನು ವಿಚಾರಿಸ್ತಾನೆ ಇದ್ದೀನಿ. ಅದರಲ್ಲೇ ಕೇಳಿದೆ ಏನಾಗಿದೆ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ. ಆಮೇಲೆ ಆಮೇಲೆ ಹೇಳಿ ಒಂದು ಸ್ವಲ್ಪ ದಿವಸ ಗ್ಯಾಪ್ ಆಗುತ್ತೆ, ನಾನು ಅವ್ರನ್ನ ಇದು ಮಾಡೋದಿಲ್ಲ, ಅವರು ಲೈವಲ್ಲೂ ಜಾಯ್ನ್ ಆಗಲ್ಲ. ನಾನು ಲೈವಲ್ಲೇ ಹೇಳ್ತೀನಿ, ಶ್ರುತಿ ಅನ್ನೋರು ಜಾಯ್ನ್ ಆಗ್ತಾ ಇಲ್ಲ, ತಂದೆಗೆ ಹುಷಾರಿಲ್ಲ ಅಂತ ಹೇಳಿದ್ದಾರೆ ಅಂತ. ಆಮೇಲೆ ಒಂದು ದಿವಸ ಮೆಸೇಜ್ ಬರುತ್ತೆ ನನಗೆ, ಅಮ್ಮ ನಿಮ್ಮ ಹತ್ರ ಮಾತಾಡಬೇಕು, ಫೋನ್ ರಿಸೀವ್ ಮಾಡಿ ಅಂತ. ನಾನು ಒಂದು ದಿವಸದ ಮೇಲೆ ಫೋನ್ ಮಾಡ್ತೀನಿ. ಅಂದರೆ ಅವ್ರು ಏನು ಹೇಳ್ತಾರಂತೆ, ನನ್ನ ತಂದೆ ಆಸ್ಪತ್ರೆಯಲ್ಲಿದ್ದರಲ್ಲ, ಆ ವಿಷಯ ಮಾತಾಡಬೇಕಿತ್ತಮ್ಮ ಅಂತ ಅಂದರು. ರಾಯರು ಪವಾಡವನ್ನು ಮಾಡಿದರು ಅಂತ ಅಂದರು. ಆಗ ಒಂದು ದಿವಸ ಟೈಮ್ ಇಟ್ಟು ಅವ್ರಿಗೆ ಫೋನ್ ಮಾಡ್ತೀನಿ ನಾನು. ಫೋನ್ ಮಾಡಿದಾಗ ವಿಷಯ ಎಷ್ಟು ಅದ್ಭುತ, ರಾಯರ ಕರುಣೆ, ಆ ಕರುಣಾಮಯಿ ಒಲಿದಾಗ ಬಹುಶಃ ಜೀವನ ಪಾವನ ಆಗುತ್ತೆ. ಮೂಮೆಂಟ್ ಇಲ್ಲದೆ, ಏನೂ ಪರಿಸ್ಥಿತಿಯಲ್ಲಿ ಇಲ್ಲದೆ ಆಸ್ಪತ್ರೆಯಲ್ಲಿ ಬಿದ್ದವ್ರನ್ನೂ ಜೀವ ಕೊಡ್ತಾರೆ ನಮ್ಮ ರಾಯರು ಅನ್ನೋದನ್ನು ಈ ಪವಾಡದಿಂದ ಗೊತ್ತಾಗುತ್ತೆ. ಎಷ್ಟು ದಿವಸ ಅವರ ತಂದೆ ಆಸ್ಪತ್ರೆಯಲ್ಲಿ ಬಹುಶಃ ಯಾವುದೇ ಮೂಮೆಂಟ್ ಇಲ್ಲ, ಏನು ಪ್ರಜ್ಞೆ ಇಲ್ಲದೆ 13 ದಿನ ಆಸ್ಪತ್ರೆಯಲ್ಲಿ ಐಸಿಯುಲ್ಲಿದ್ದಾರೆ. 13 ದಿನ ಇದ್ದಾರೆ. ಡಾಕ್ಟ್ರು ದಿನ ದಿನ ಹೋಗ್ತಾ ಇದ್ದಂಗೆ ಡಾಕ್ಟ್ರು ಯಾವುದೇ ಭರವಸೆಯನ್ನು ಅವ್ರಿಗೆ ಕೊಡ್ತಾ ಇಲ್ಲ. ಯಾಕಂದರೆ 13 ದಿನ ಇವತ್ತಾಗ್ಬೋದು, ನಾಳೆಗಾಗ್ಬೋದು, ಇವತ್ತಾಗ್ಬೋದು, ನಾಳೆಗಾಗ್ಬೋದು, ಇಲ್ಲ, ಯಾವುದೇ ರೀತಿಯ ಇದನ್ನು 13 ದಿನ ತನಕ ಇಲ್ಲ. ಡಾಕ್ಟ್ರು ಹೇಳಿದ್ದಾರೆ ಇನ್ನೊಂದು 2 ದಿವಸ ನೋಡೋಣ, ಆಮೇಲೆ ಕರ್ಕೊಂಡು ಹೋಗಿ ನೀವು ಅಂತಾನೂ ಹೇಳಿದ್ದಾರೆ. ಆಗ ಮಗಳೇನು ಮಾಡ್ತಾಳೆ, ಮಗಳು ಪಾಪ ಹೋಗಿ ಮುಟ್ತಾಳೆ ಅಲ್ಲ, ಆಸ್ಪತ್ರೆಗೆ ಹೋಗಿ ಮುಟ್ತಾಳೆ. ಇಲ್ಲೇ ರಾಯರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಾಳೆ, ನನ್ನ ತಂದೆನ ಉಳಿಸ್ಕೊಡಪ್ಪ ಅಂತ. ಯಾಕಂದರೆ ಹೆಣ್ಮಕ್ಳಿಗೆ ತಂದೆ ಅಂದರೆ ಬಹಳ ಪ್ರೀತಿ ಇರುತ್ತೆ. ತಾಯಿಗಿಂದ ಒಂದು ಮೆಟ್ಟು ಹೆಣ್ಮಕ್ಳು ತಂದೆನ ಪ್ರೀತಿ ಮಾಡ್ತಾರೆ, ಗಂಡು ಮಕ್ಕಳು ತಾಯಿನ ಪ್ರೀತಿ ಮಾಡ್ತಾರೆ. ಕೇಳಿದ ಮಾತಿದು ನಾನು. ಆ ಹೆಣ್ಣು ಮಗಳಿಗೆ ತಂದೆ ಆಸ್ಪತ್ರೆಯಲ್ಲಿದ್ದಾರೆ, 13 ದಿನ ಆಯಿತು ನನ್ನ ತಂದೆ ಯಾವುದೇ ಮೂಮೆಂಟ್ ಇಲ್ಲದೆ ಬೆಡ್ ಮೇಲೆ ಮಲಗಿದ್ದಾರೆ ಅಂತ ಅಂದಾಗ ಪಾಪ ಮಕ್ಕಳಿಗೆ ಎಷ್ಟು ನೋವಾಗಿರಬೇಕು. ಆಗ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ರಾಯರೇ ನನ್ನ ಅಪ್ಪನ್ನ ಕರ್ಕೊಂಡು ಮಂತ್ರಾಲಯಕ್ಕೆ ಬರ್ತೀನಪ್ಪ, ಆರಾಮ ಆದಮೇಲೆ ನನ್ನ ಅಪ್ಪನ್ನ ಉಳಿಸ್ಕೊಡಪ್ಪ ಅಂಥೇಳಿ ಅಂತೂ ಕೊನೆಗೆ ಆಸ್ಪತ್ರೆಗೆ ಹೋಗಿ ಮುಟ್ತಾಳೆ. ಆಸ್ಪತ್ರೆಗೆ ಹೋಗಿ ಮುಟ್ಟಿದಾಗ ಅಲ್ಲೇನಾಗಿದೆ, ಆದರೆ ಡಾಕ್ಟ್ರು ಯಾವುದೇ ರೀತಿಯ ಭರವಸೆಯನ್ನು ಕೊಡೋದಿಲ್ಲ ಒಂದು. ಆದರೆ ಹೆಣ್ಣು ಮಗಳಿಗೆ ಒಂದು ಧೈರ್ಯ ಇದೆ, ಡಾಕ್ಟ್ರು ಏನು ಮಾಡಬಲ್ಲರು, ಡಾಕ್ಟ್ರಿಗಿಂತೂ ಮಿಗಿಲಾಗದಂಥ ಡಾಕ್ಟ್ರು ನನ್ನ ರಾಯರು. ನನ್ನ ರಾಯರೇ ಏನಾದರೂ ಪವಾಡ ಮಾಡಿದರೆ ನನ್ನ ಅಪ್ಪ ಖಂಡಿತವಾಗಿಯೂ ರಿಕವರಿ ಆಗ್ತಾರೆ ಅನ್ನೋ ನಂಬಿಕೆ ಆ ಹೆಣ್ಮಗಳಿಗಿತ್ತು. ಹಾಗೆ ಪೈಪ್ ಮೂಲಕ ಗಂಜಿ ಹಾಕ್ತಾ ಇದ್ರು. ಎಷ್ಟಕ್ಕ ಗಂಜಿ ಹೋಗುತ್ತೆ ಪೈಪ್ ಮೂಲಕ, ಸ್ವಲ್ಪ ಸ್ವಲ್ಪ ಗಂಜಿಯನ್ನು ಹಾಕುವಂಥದ್ದು. ಆ ಹೆಣ್ಮಗಳು ಹೋಗುವಾಗ ಅದ್ಭುತವಾದಂಥ ರಾಯರ ಮಂತ್ರಾಕ್ಷತೆಯನ್ನು ತಗೊಂಡೋಗಿದ್ಲು. ಆಗ ಏನು ಮಾಡ್ತಾರೆ, ರಾಯರ ಸ್ಮರಣೆಯನ್ನು ಮಾಡಿ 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 ಆ ಹೆಣ್ಮಗಳು ಒಂದೊಂದೇ ಮಂತ್ರಾಕ್ಷತೆಯನ್ನು ಗಂಜಿ ಮೂಲಕ ಅಪ್ಪನ ದೇಹಕ್ಕೆ ಹೋಗುವಂಗೆ ಮಾಡ್ತಾಳೆ. ಅದು ಎಷ್ಟು ಪಾಪ ಅವ್ರು ಹೇಳುವಾಗ ತುಂಬ ನೋವಾಗತ್ತೆ. ಆ ತಂದೆ ಬಗ್ಗೆ ಅವ್ರು ಹೇಳ್ತಾ ಇರುವಾಗ ಪ್ರತಿಯೊಬ್ಬರಿಗೂ ಅಷ್ಟೇ ಅಲ್ವಾ, ಮನೆ ಒಳಗಿದ್ದು ಪ್ರೀತಿ ತೋರಿಸಿ ಅಡುಗೆ ಮಾಡಿ ಸಿಹಿ ಉಣಿಸು ಹೊಟ್ಟೆ ತುಂಬಿಸೋ ತಾಯಿ ಆದರೆ ಆ ಹೊಟ್ಟೆ ತುಂಬಿಸೋಗೆ ಕಷ್ಟಪಡೋದು ಅಪ್ಪ. ಹೊರಗೆ ಬಿಸಿಲು ಬೆಂಕಿಯಲ್ಲೂ ನಿಂತು ಕೆಲಸವನ್ನು ಮಾಡಿ ನನ್ನ ಮಕ್ಕಳು ಉದ್ಧಾರ ಆಗಬೇಕು, ನನ್ನ ಮಕ್ಕಳು ವಿದ್ಯೆ ಕಲಿಬೇಕು, ನನ್ನ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತ ಕಷ್ಟಪಡೋದು ಅಪ್ಪ ಅಲ್ವಾ. ಹಾಗಾಗಿ ಹೆಚ್ಚಾಗಿ ಹೆಣ್ಣುಮಕ್ಕಳಿಗೆ ಅಪ್ಪನ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ, ಗಂಡು ಮಕ್ಕಳಿಗೆ ತಾಯಿ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ ಅಂತ. ಹಾಗಾಗಿ ಅವಳು ನಾಮಸ್ಮರಣೆಯನ್ನು ಮಾಡ್ತಾ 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 ಕೊನೆಗೂ ರಾಯರು ಕಂಡುಬಿಡ್ತಾರೆ. ಕೊನೆಗೂ ಒಂದೊಂದೇ ಮೂಮೆಂಟು ಕೈ ಕಾಲಲ್ಲಿ ಶುರುವಾಗುತ್ತೆ. ಆ ಡಾಕ್ಟ್ರಿಗೆ ಆಶ್ಚರ್ಯ ಆಗ್ಬಿಟ್ಟಿದೆ. ಅವರು 2 ದಿವಸದಲ್ಲಿ ನೀವು ವಾಪಸ್ ಕರ್ಕೊಂಡು ಹೋಗ್ರಿ ಅಂತ ಅಂದವರಿಗೆ ಅವರಿಗೆ ಆಶ್ಚರ್ಯ ಆಗಿದೆ. ಆದರೆ ಈ ಹೆಣ್ಣುಮಗಳಿಗೆ, ಹೆಣ್ಮಕ್ಳ ತಾಯಿಗೆ, ಅವ್ರ ಮನೆಯವರಿಗೆಲ್ಲ ಗೊತ್ತಿದೆ ಏನು ಅಂದರೆ, ಇಲ್ಲ, ಇದು ರಾಯರ ಮಂತ್ರಾಕ್ಷತೆ, ರಾಯರ ಕರುಣೆಯಿಂದ ಇವತ್ತು ನನ್ನ ತಂದೆ ಹುಷಾರಾದರು. 13 ದಿನ ಯಾವುದೇ ಮೂಮೆಂಟ್ ಇಲ್ಲದೆ ಬೆಡ್ ಮೇಲೆ ಇರುವಂಥ ಅವರ ತಂದೆ ಮಂತ್ರಾಕ್ಷತೆ ಅವರ ದೇಹವನ್ನು ಪ್ರವೇಶ ಮಾಡ್ತಾ ಇದ್ದ ಹಾಗೆ ಅವರು ಚೈತನ್ಯವನ್ನು ತಂದುಕೊಟ್ರು, ಜೀವದಾನವನ್ನು ರಾಯರು ಮಾಡಿದರು. ಆ ಕರುಣಾಮಯಿ ಮನಸ್ಸು ಮಾಡಿದರೆ, ನಾನು ಯಾವಾಗಲೂ ರಾಯರ ಹತ್ರ ತಮಾಷೆ ಮಾಡೋದು, ಅಯ್ಯೋ ನೀವು ಮನಸ್ಸು ಮಾಡ್ರಿ ಎಷ್ಟೊತ್ತು ರಾಯರೇ ಒಳ್ಳೇದು ಮಾಡೋಕ್ಕೆ ಅಂತ. ಎಲ್ರಿಗೂ ಒಳ್ಳೇದು ಮಾಡಿ, ಯಾಕೆ ಬೇಗ ಬೇಗ ಕಣ್ಣೀರು ಒರೆಸಿ ಎಲ್ಲರದು, ನೀವು ಮನಸ್ಸು ಮಾಡ್ರಿ ಎಷ್ಟೊತ್ತು ರಾಯರೇ ಅಂತ. ಇನ್ನೊಂದು ತಮಾಷೆ ಮಾಡ್ತೀನಿ ರಾಯರಿಗೆ, ಏ ಭಕ್ತಾದಿಗಳು ಜಾಸ್ತಿ ಆಗಿಬಿಟ್ರಲ್ವ ರಾಯರೇ, ಸ್ವಲ್ಪ ಡಿಲೇ ಆಗುತ್ತೆ ನಿಮಗೆ ಅಂತ. ತಮಾಷೆ, ಏನೋ ಒಂದು ತಮಾಷೆ ಆಗಿ ಮಾತಾಡೋದು. ರಾಯರ ಹತ್ರ ಹೀಗೂ ಮಾತಾಡ್ತೀನಿ ನಾನು ಒಂದೊಂದು ಸಲ, ನಿಂತ್ಕೊಂಡು ನಗೋದು ಇದೆ. ಅಯ್ಯೋ ರಾಮ, ಏನಪ್ಪ ಭಕ್ತಾದಿಗಳಂತೂ ಸಿಕ್ಕಾಪಟ್ಟೆ ಹೆಚ್ಚಾಗ್ಬಿಟ್ಟಿದ್ದಾರೆ ನಿಮಗೆ ಅಂತ ಹೇಳೋದು ಇದೆ. ಹಾಗಾಗಿ ಆ ಕರುಣಾಮಯಿ ಮನಸ್ಸು ಮಾಡಿದ್ರೆ ಎಷ್ಟೊತ್ತಿನ ಕೆಲಸ. 13 ದಿನದ ತನಕ ಏನೂ ಜೀವ ಇಲ್ಲದೆ ಇರುವಂಥ ಆ ಒಂದು ಭಕ್ತೆ ಕೂಗಿಗೆ ಕೇಳಿ ಮಂತ್ರಾಕ್ಷತೆಯ ಮಹಿಮೆಯನ್ನು, ಅದಕ್ಕೆ ಮಂತ್ರಾಕ್ಷತೆ ಅರಸ ಅಂತ ಹೇಳೋದವರಿಗೆ, ಮಂತ್ರಾಕ್ಷತೆ ಮಹಿಮೆಯನ್ನು ತೋರಿಸಿ ಆಮೇಲೆ ಡಿಸ್ಚಾರ್ಜ್ ಆಗುತ್ತೆ. ಈಗ ಮನೆಯಲ್ಲಿದ್ದಾರೆ. ನಾನು ನಿನ್ನೆ ಲೈವಲ್ಲಿ ಬಂದಿದ್ದಾಳೆ ಪಾಪ ಹೆಣ್ಮಗಳು. ಬಂದಾಗ ಹೇಳಿದ್ದು, ಇಲ್ಲಮ್ಮ ಊಟ ಮಾಡ್ತಾರೆ, ಈಗ ಊಟ ಮಾಡ್ತಾ ಇದ್ದಾರಾ ಅಂತ ಕೇಳಿದೆ. ಹ್ಞೂ, ಊಟ ಮಾಡ್ತಾರೆ, ಆದರೆ ನಾವು ಮಾಡಿಸ್ಬೇಕಮ್ಮ ಅಂತ ಹೇಳ್ತಾ ಇದ್ದಾಳೆ. ಅಂತೂ ರಾಯರು ಮಂತ್ರಾಕ್ಷತೆಯ ಮೂಲಕ ಆ ಹೆಣ್ಣು ಮಗಳ ಕೂಗಿಗೆ ಓಗೊಟ್ಟು ಅವರ ತಂದೆಗೆ ಜೀವದಾನವನ್ನು ಮಾಡಿದರು. ಆ ಹೆಣ್ಣುಮಗಳು ಇವತ್ತು ಹೇಳ್ತಾಳೆ, ಇಲ್ಲಮ್ಮ ನನ್ನ ರಾಯರಲ್ಲದೆ ಇದ್ರೆ ಇದು ಸಾಧ್ಯನೇ ಇರಲಿಲ್ಲ ಆಗಿತ್ತಮ್ಮ ಅಂತ. ಕೊನೆಗೂ ರಾಯರ ಕೃಪಾ ಕಟಾಕ್ಷ, ರಾಯರ ಕರುಣಾಮಯಿಗೆ ನಾವು thanks. ಅದು ಬರೇ ಮಾತಿಗಷ್ಟೇ ಹೇಳಬೇಕು, ಅಷ್ಟು ಬಿಟ್ಟರೆ ಸಾಕಾಗಲ್ಲ. ಯಾವ ಪದನೂ ನಮ್ಮ ಹತ್ರ ಸಾಕಾಗಲ್ಲ. ನೀವು ಎಷ್ಟೇ ಜಪ ಮಾಡಿ, ಎಷ್ಟೇ ಬರೀರಿ, ಏನು ಮಾಡಿದರೂ ಅದೆಲ್ಲ ಲೆಕ್ಕನೇ ಅಲ್ಲ. ಆ ರಾಯರ ಕರುಣೆ ಇದ್ದರು ಅಲ್ವಾ? ಹಾಗಾಗಿ ಆ ಕರುಣಾಮಯಿಯನ್ನು, ಈ ಪವಾಡವನ್ನು ಕೇಳ್ತಾ ಈ ಕರುಣಾಮಯಿಯನ್ನು ನಾವು ನೀವೆಲ್ಲರೂ ಆರಾಧನೆ ಮಾಡೋಣ. ಒಂದಲ್ಲ ಒಂದು ದಿನ ಕಣ್ಣೀರನ್ನು ನಮ್ಮ ರಾಯರು ಒರೆಸ್ತಾರೆ, ರಾಯರು ಒಳ್ಳೆಯದನ್ನು ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿ ಅಚಲವಾಗಿದ್ದರೆ ಖಂಡಿತವಾಗಿಯೂ ನಮ್ಮ ರಾಯರು ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.